Hello guys, good evening, welcome back welcome back to another vlog guys. Time ಆಗಿದೆ ಆರು ಮುಕ್ಕಾಲು, ಸಂಜೆ ಆಗಿದೆ. ಇವತ್ತು ಇಪ್ಪತ್ತು ಫ್ರೈಡೇ. ಸೊ ಇವತ್ತು ಬೆಳಿಗ್ಗೆಯಿಂದ Vlog ಮಾಡಿರಲಿಲ್ಲ, ನಿನ್ನೆ ವ್ಲಾಗ್ನ ಎಡಿಟ್ ಮಾಡಿ ಎಲ್ಲ ಆಗಿದೆ. ಆ್ಯಂಡ್ ಇವಾಗ ಪೋಸ್ಟ್ ಮಾಡಬೇಕು. ನಾನು ರೆಡಿ ಆಗಿರೋದು ಎಲ್ಲಿಗೆ ಅಂದರೆ ಕಲ್ಲಡ್ಕಕ್ಕೆ. ಕಲ್ಲಡ್ಕಕ್ಕೆ ಏನಕ್ಕಂದರೆ ಒಂದು ಫ್ಯಾಮಿಲಿದು ಮೆಹಂದಿ ಇದೆ ಮಂಗಳೂರಲ್ಲಿ. ಸೊ ಹಾಗಾಗಿ ಕಲ್ಲಡ್ಕಕ್ಕೆ ಹೋಗ್ತಾ ಇದ್ದೇವೆ. ಅದು ಬಿಟ್ಟರೆ ಕಲ್ಲಡ್ಕಕ್ಕೆ ಏನಕ್ಕೆ ಹೋಗ್ತಿದ್ದೇನೆ ಅಂದರೆ, ನಾನು ಸ್ವಲ್ಪ ಜ್ಯುವೆಲ್ರಿ ಆ್ಯಂಡ್ ಬ್ಲೌಸ್ ಎಲ್ಲ ಇದೆ. ಆ್ಯಂಡ್ ಅದೆಲ್ಲ ನಮ್ಮದು ಮದುಮಗಳಿಗೆ ಬೇಕಾಗ್ತದಲ್ವ. ಸೊ ನೆಕ್ಸ್ಟ್ ಅಂತೂ ಹೋಗೋದಿದೆ. ಅದಲ್ಲದೆ ಇವತ್ತು ಮೆಹಂದಿ ಅಲ್ವಾ, ಇವತ್ತು ಹೋದರೆ ಮೆಹಂದಿಗೆ ಹೋದಾಗುತ್ತೆ, ಅದನ್ನ ತೊಗೊಂಡು ಬಂದಾಗೂ ಆಗುತ್ತೆ ಅಂತೇಳಿ ಹೊರಟಿದ್ದೇನೆ. ಗುಂಡುನ ಬರ್ತಾನೆ ಬರ್ತೀಯ ಅಂತ ಕೇಳಿದೆ, ಬರ್ತೇನೆ ಬರ್ತೇನೆ ಅಂತ ಅಂದ್ಲು, ಮತ್ತೆ ಬರಲ್ಲ ಅಂತ ಅಂದ್ಲು. ಸೊ ಮಾನ್ಯ ಇಷ್ಟರವರೆಗೆ ನಮ್ಮ ಮನೆಗೆ ಬಂದಿಲ್ಲ, ಹಸ್ಬೆಂಡ್ ಮನೆಗೆ. ಸೊ ಹಾಗಾಗಿ ಹೇಳಿದ್ಲು ನೆಕ್ಸ್ಟ್ ಹೋಗ್ಬೇಕಾದ್ರೆ ಕರಿಯಕ್ಕ ಬರ್ತೇನೆ ಅಂತ. ಅದಲ್ಲದೆ ಅವಳು ಪೋಸ್ಟ್ ಆಫೀಸಲ್ಲಿ ವರ್ಕ್ ಮಾಡೋದ್ರಿಂದ ಇವಳಿಗೆ ಅವಳಿಗೆ ಇವಾಗ ಪುತ್ತೂರು ಮೈನ್ ಪೋಸ್ಟ್ ಆಫೀಸ್ ಇದೆಲ್ಲ, ಅಲ್ಲಿ ಅವಳಿಗೆ ಟ್ರೈನಿಂಗ್ ಇದೆ. ಸೊ ಹಾಗಾಗಿ ಕಲ್ಲಡ್ಕಕ್ಕೆ ಬಂದು ನನ್ನ ಜೊತೆ ಅವಳಿಗೆ ಅಲ್ಲಿಂದ ಮಾರ್ನಿಂಗ್ ಹತ್ತಿರ ಆಗುತ್ತೆ ಅಲ್ಲ, ಸೊ ಹಾಗಾಗಿ ಬಾ ಅಂತ ಹೇಳಿದೆ. ಹ್ಞೂ ಬರ್ತೇನೆ ಅಂತ ಅಂದ್ಲು. ಅವಳಮ್ಮನ ಜೊತೆನೂ ಕೇಳಿದೆ, ಪರ್ಮಿಷನ್ ಕೊಟ್ಟರು. ಹಾಗಾಗಿ ಈಗ ಬಂದ್ಲಂತೆ. ರಪ್ಪೊಂದು ಟೆನ್ ಮಿನಿಟ್ಸಲ್ಲಿ ಹೊರಡು, ಕರೆಕ್ಟ್ ಏಳು ಗಂಟೆ ಬಸ್ಸಲ್ಲಿ ಕೂರಬೇಕು ನಾವು ಅಂತ ಹೇಳಿದ್ದೇನೆ. ಎಂಟು ಎಂಟು ಇಪ್ಪತ್ತಿಗೆಲ್ಲ ನಾವು ಬಿ ಸಿ ರೋಡಲ್ಲಿ ಇರಬೇಕು. ಬಿ ಸಿ ರೋಡಿಗೆ ಅಪ್ಪ ಅಮ್ಮ ಸ್ವಾತಿಕ್ಕ ಮತ್ತೆ ಯಾರೆಲ್ಲ ಬರ್ತಾರೆ ಅಂತ ಗೊತ್ತಿಲ್ಲ, ಪ್ರೀತು ಆ್ಯಂಡ್ ರಕ್ಷಿತ್ ಕಾರೆಲ್ಲ ಹೋಗ್ತೇವೆ, ರಕ್ಷಿತ್ ಎಲ್ಲ ಬರ್ತಾರೆ. ಸೊ ಬಿ ಸಿ ರೋಡುಗೆ ಹೋಗಿ ನಾವು ರೀಚ್ ಆಗಬೇಕು. ನಾನು ಒಗ್ಗ ಹತ್ರ ಹತ್ರ ಆಗಬೇಕಾದ್ರೆ ಕಾಲ್ ಮಾಡ್ತೇನೆ ಅಂತ ಹೇಳಿದ್ದೇನೆ. ಒಂದೇ ಉಸಿರಲ್ಲಿ ಮಾತಾಡ್ತಿದ್ದೇನೆ. ಆ್ಯಂಡ್ ಈ ಬ್ಯಾಗ್ ಇಟ್ಕೊಂಡಿದ್ದೇನೆ ಏನಕ್ಕೆ ಅಂದರೆ ಈ ಬ್ಯಾಗ್ ಇಟ್ಕೊಂಡಿದ್ದೇನೆ ಏನಕ್ಕಂದರೆ ಮೊನ್ನೆದ್ದು ದೀಪಾವಳಿ ದೀಪಾವಳಿಗಲ್ಲ ಸರ್, ಲಕ್ಷ ದೀಪೋತ್ಸವಕ್ಕೆ ನಿಶಾ ಬಾವಿಗೆ ಡಾಲ್ ಆ್ಯಂಡ್ ಪ್ರೀತುಗೆಲ್ಲ ಆಟದ ಸಾಮಾನು ಇಯರಿಂಗ್ಸ್ ಎಲ್ಲ ತೊಗೊಂಡಿದ್ದೆಲ್ಲ ಅಮ್ಮನಿಗೆ ಅಕ್ಕನಿಗೆಲ್ಲ. ಸೊ ಅದನ್ನ ಇಟ್ಕೊಂಡಿದ್ದೆ, ಅದನ್ನು ಕೊಡುವ ಅಂಥೇಳಿ. ಆ್ಯಂಡ್ ಏನು ತಿಂದಿಲ್ಲ, ಕೆಮ್ಮು ಕಡಿಮೆ ಇಲ್ಲ ಅಂತೂ ಹೋಗ್ಲಿಕ್ಕಿದೆ ಅಲ್ಲ. ಇವತ್ತು ಹೋದರೆ ಫಂಕ್ಷನ್ಗೆ ಹೋದಾಗುತ್ತೆ ಅಂತೇಳಿ ಹೊರಟಿದ್ದೇನೆ. ಆ್ಯಂಡ್ ಈ ಟಾಪ್ ಅವತ್ತು ನಾನು ತೋರಿಸಿದ್ದೆ ಅಲ್ಲ ಬ್ಲಾಗಲ್ಲಿ, ಅದನ್ನ ಕೈ ಸ್ವಲ್ಪ ಕಟ್ ಮಾಡಿಸಿದ್ದೀನಿ ಅಷ್ಟೇ, ಬಿಟ್ಟರೆ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಲೂಸೇ ಇದೆ. ಸೊ ಹೇಗೆ ಕಾಣ್ತದೆ ಅಂತೇಳಿ ಕಮೆಂಟ್ ಮಾಡಿ. ಹೊರಡಿ ಆದ ನಂತರ ಇದೇ ಪ್ರಾಬ್ಲಮ್ ಬೆವರದು. ಸೊ ಮಾನ್ಯ ಬಂದ ನಂತರ ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್ ಬಾಯ್. ಔಟ್ಫಿಟ್ ತೋರಿಸ್ತೇನೆ. ಆ್ಯಂಡ್ ಈ ಲಾಂಗ್ ಕರಿಮಣಿ ಚೈನ್ ಹಾಕ್ಕೊಂಡು ಮಾಂಗಲ್ಯ ಸರ ಹಾಕ್ಕೊಂಡಿದ್ದೇನೆ. And this is my outfit. Night ಅಲ್ವಾ ಗೈಸ್, ಅಷ್ಟು ಗೊತ್ತಾಗ್ತಿದೆಯಾ ಗೊತ್ತಿಲ್ಲ ನಿಮಗೆ ಯಾವ ಕಲರ್ ಅಂಥೇಳಿ. ಪಿಸ್ತಾ ಕಲರ್ ಗೈಸ್ ಇದು. ಬಿ ಸಿ ರೋಡಿಗೆ ರೀಚ್ ಆದ್ವಿ. ಅಮ್ಮನಿಗೆ ಕಾಲ್ ಮಾಡಿದೆ, ಬರ್ತಾರಂತೆ. ಎಂಟು ಮುಕ್ಕಾಲಾಯಿತು ಗೈಸ್. ಆ್ಯಂಡ್ ಅವಳು ವಾಟರ್ ತಗೊಳ್ಳಿಕ್ಕೆ ಅಂತ ಹೋದ್ಲು. ಹಾಂ ಹಾಂ ನೋಡಿ ಇಲ್ಲಿ ಮಾನ್ಯ ಕಾಣಿಸ್ತಿದ್ದಲ್ಲ.
ಚೆಕಿಕ್ಕ ಹಾಯ್.
ಟೂ ಇಯರ್ಸಲ್ಲಿ ಇನ್ನು ಟ್ವೆಂಟಿ ಡೇಸ್ ಬಿಟ್ಟು ಟೂ ಇಯರ್ಸ್ ಆಗ್ತದೆ ಮದುವೆಯಾಗಿ. ಫಸ್ಟ್ ಟೈಮ್ ಕಲ್ಲಡ್ಕಕ್ಕೆ ಬರ್ತಿರೋದು. ಸೊ ಹಾಂ ಅವಳು ಅವಳು ಸೊ ಆನ್ the way ಅಂತ ಅವ್ರು ಬರ್ತಿದ್ದಾರೆ.
ನಾನು ನಾನು
ನನಗೆ ವಿಕ್ಸ್ ಚಾಕ್ಲೇಟ್ ಬೇಕಿತ್ತು, ಕೆಮ್ಮು ತಡ್ಕೊಳಕ್ಕಾಗ್ತಿಲ್ಲ ಗೈಸ್ ನನಗೆ.
ಅವ ಮಂಗಲ್ದೇವಿ ಬಟ್ಟೆ ಅಲ್ಲ.
ಗೈಸ್, ನಾವು ರೀಚ್ ಆದ್ವಿ. ಪಪ್ಪ, ಒಂದು ಪ್ಲೇಸ್ ಏನ?
ಒಂದು ಎಂಚಿನ ಮಂಗಲ್ದೇವಿ, ಮಂಗಲ್ದೇವಿ ಇದಕ್ಕೆ ಮಂಕಿ ಸ್ಟ್ಯಾಂಡ್ ಅಶ್ವಿನಿ.
ಅವ ನೋಡ್ತಿದ್ದಾನೆ ನೋಡಿ ಅಲ್ಲಿ. ಹಾ, ಮಂಕಿ ಸ್ಟ್ಯಾಂಡ್, ಮಂಕಿ ಸ್ಟ್ಯಾಂಡ್ ಅಂತ. ಜಸ್ಟ್ ಬಂದ್ವಿ ಗೈಸ್, ಒಂಬತ್ತು ಗಂಟೆ ಆಯಿತು. ಆ್ಯಂಡ್
ಮಲ್ಲ ರಕ್ಷಿತ್.
ಮೊಬೈಲ್ ಕೊನ್ಯ. ಓ ಬಲ ಬಲ, ಅಲ್ಲಿ ಅಲ್ಲಿ ನಿಂತಿದ್ದಾನೆ ರಕ್ಷಿತ್. ಅಂದ್ರೆ ನಿನ್ನನ್ನೇ ಹೋಗುದು. ಬಲ ಬಲ. ಹೋಗ್ತಾ ಇದ್ದೇವೆ ಗೈಸ್. ಅಲ್ಲಿವರೆಗೂ ಕಾರ್ ಹೋಗಲ್ಲ ಅಂತ ಹಾಗಾಗಿ. ಹಾ, ಇಲ್ಲಿ ಸಾಗರನಿದ್ದಾರೆ. ಆಯ್ ಮನ್ಪ್ಲೆಂಜಿ. ಅವರ ವೈಫ್ ಇಲ್ಲ ಆಯ್ತಾ, ಅವರು ವೇಣೂರಿಗೆ ಹೋಗಿದ್ದಾರೆ. <laughs> ಪಪ್ಪಂಜ ಆಯ್ ಮನ್ಪ್ಲೆ, ಹಾಯ್ ಮನ್ಪ್ಲೆ. <laughs> ಇಲ್ಲಿ ನೋಡಿ ನಮ್ದು ಡ್ರೈವರ್ ರಕ್ಷಿತ್ ಶೆಟ್ಟಿ. ಬಲ ಬಲ, ಯಾವ ಬಿಲ್ಡಪ್ ಕೊಡ್ತಾರೆ ನೋಡಿ. ಮಾನ್ಯ ಹಾಯ್ ಮನ್ಪ್ಲೆ ಪಂಚ್. ಹ್ಮ್ ಹಾ, ಮತ್ತೆ ಇಲ್ಲಿ ಸ್ವಾತಿ ಅಕ್ಕ. ಹ್ಮ್ ಹ್ಮ್ ಉಂದಾ ದೊಡ್ಡನ ಅಂದ. ಹಾ, ಬಾರಿ ಶೋಕ್ ತೋಜೊಂದಿಲ್ಲ ಈ ಎತ್ತ ಬನ್ನಿ ಯಾನು.
ನಾವಿಲ್ಲಿ ಸ್ಟೇಜ್ಗೆ ಹೋಗಿ ಮದುಮಗನಿಗೆ ಮೆಹಂದಿ ಇಟ್ಟು ಫೋಟೋ ಎಲ್ಲ ತೊಗೊಂಡು ಬಂದ್ವಿ. ಆ್ಯಂಡ್ ನಮ್ಮ ಫೋಟೋ ತೆಗಿಲಿಕ್ಕೆ ಹೇಳಿದ್ವಿ, ಬಟ್ ಅದು ಕರೆಕ್ಟಾಗಿ ಹಾಕಿಲ್ಲ ಗೈಸ್.
ನೋಡಿ, ಅಬ್ ಅಬ್ಬಿ ಅಬ್ಬಿ ಜಾಯಿನ್ ಆಗಿದ್ದಾನೆ. ಅಬ್ಬಿ ಹಾಯ್ ಮನ್ಪಿ ಅಂಚ್ ಬಿಲ್ಡಪ್ ತುಲ ಇಬೋದಾಯ್ತದಿ ಮತ್ತೆ ನನ್ನ ತಾಗಿಲೆ ಕಾಂಡ. ಮದುಮಗಂದು ಮನೆ ನೋಡ್ಲಿಕ್ಕೆ ಅಂತ ಬಂದದ್ದು ಗೈಸ್. ಇಲ್ಲಿ ಇಲ್ಲಿ ಇವಳ ನೋಡಿ ಪೊಯ್. ಅಲ್ಲಿ ಮದುಮಗನಿಗೆ ವಿಶ್ ಮಾಡಿ ಇಲ್ಲಿ ಅವ್ರದ್ದು ಮನೆ ನೋಡ್ಲಿಕ್ಕೆ ಅಂತ ಬಂದದ್ದು ಗೈಸ್. ಏನು ಊಟ ಮಾಡ್ಲಿಕ್ಕೆ ಹೋಗುದು. ಸೊ ಪ್ರೀತೊಂಜಿ ಹಾಯ್ ಮನ್ಪು. ಓಯ್ ಹಾಯ್ ಮನ್ಪ್ಲೆಂಜಿ. ಹಾಂ, ಅವನದು ಅರ್ಧ ನಿದ್ದೆ ಆಗಿದೆ ಬರ್ಬೇಕಾದ್ರೆ. ಅಂಚ ಪಿರವು ತಿರ್ಗದ ಮನ್ಪೇರಾ ಎಂಚ? ಹಾಂ,
ಸ್ಟೇಜ್ಗೆ ಹೋಗಿ ಫೋಟೋ ತೊಗೊಂಡ ನಂತರ ನಾವು ಊಟಕ್ಕೆ ಬಂದ್ವಿ. ಊಟ ಅಂತೂ ಸಖತ್ತಾಗಿತ್ತು. Ghee rice, idli and kebab, chicken sambar, chicken chilli, payasa, ತುಂಬ ವೆರೈಟಿ ಇತ್ತು ಗೈಸ್. ಸೊ ನನ್ನ ಮಾನಸ್ ಜೊತೆ ವೀಡಿಯೋ ಮಾಡಲಿಕ್ಕೆ ಹೇಳಿದ್ದೆ, ಹಾಗಾಗಿ ಸ್ವಲ್ಪ ಶೇಕ್ ಆಗ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಬನ್ ಬನ್ ಬನ್.
ಊಟ ಆದ ನಂತರ ನೆಕ್ಸ್ಟ್ ಡ್ಯಾನ್ಸ್ ಎಲ್ಲ ಇತ್ತು ಮಕ್ಕಳದು. ಇವರು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದರು ಅನಿಸುತ್ತೆ, ಸೊ ಹಾಗಾಗಿ ಅವರು ಡ್ಯಾನ್ಸ್ ಮಾಡ್ತಾಯಿದ್ರು. ಅದಾದ ನಂತರ ಮಕ್ಕಳು ಯಾರಾದರೂ ಬಂದು ಡ್ಯಾನ್ಸ್ ಮಾಡ್ಬೋದು ಅಂತ ಹೇಳಿದರು. ಹಾಗಾಗಿ ಪ್ರೀತು ಕೂಡ ಹೋಗಿ ಡ್ಯಾನ್ಸ್ ಮಾಡಿದ್ದಾನೆ, ಹುಲಿ ಡ್ಯಾನ್ಸ್ ಮಾಡಿದ್ದಾನೆ. ಸೊ ಅವನಿಗೆ ಪ್ರೈಸ್ ಕೂಡ ಸಿಕ್ತು. ಆ್ಯಂಡ್ ನೋಡ್ತಾ ಹೋಗಿ ಗೊತ್ತಾಗುತ್ತೆ ನಿಮಗೆ.
ಹಾ ಮಕ್ಕಳೇನ ರೊಮ್ಯಾನ್ಸ್. ಈ ಸೈಡ್ ಬಲ್ಲ, ಈ ಸೈಡ್ ಬಲ್ಲ. ಹಾ, ನಲಿಪು ನಲಿಪು, ಹಾ ನಲಿಪು, ಹಾ ಸೂಪರ್ ಸೂಪರ್. ಟೈಮು ಹನ್ನೊಂದು ಇಪ್ಪತ್ತಾಯಿತು. ಸೊ ನಾವು ಹೊರಟ್ವಿ, ಇನ್ನು ಹೋಗುದು ಕಲ್ಲಡ್ಕಕ್ಕೆ. ಸೊ ಇವಳು ಕಲ್ಲಡ್ಕಕ್ಕೆ ಬಂದಿಲ್ಲ. ಹಾ, ಏನಾನಂದ್ರೆ ನಾನು ಸ್ವಸ್ತಿ ಅವರಿಗೆ ಹೇಳದೆ ಬಂದದ್ದು, ಹಾಗಾಗಿ ಅವಳು ಮೆಸೇಜ್ ಮಾಡ್ತಾ ಇದ್ದಾಳೆ. ಕಾರ್ ಹತ್ರ ಹೋಗ್ತಾ ಇದ್ದೇವೆ ಗೈಸ್, ಇನ್ನು ಹೋಗುದು ಮನೆಗೆ. ಸೊ ಇವಳು ಸ್ವಸ್ತಿಯವರಿಗೆ ಮೆಸೇಜ್ ಮಾಡ್ತಿದ್ದಾಳೆ, ನಾನು ಅವ್ರ ಜೊತೆ ಕೋಪ ಮಾತಾಡ್ತಿಲ್ಲ, ಹಾಗಾಗಿ ಹೇಳದೆ ಬಂದದ್ದು ಅವ್ರ ಜೊತೆ. ಇವಳು ಚಾಟಿಂಗ್ ಮಾಡ್ತಿದ್ದಾಳೆ, ಅವ್ರು ಬಿಲೀವ್ ಮಾಡ್ತಿಲ್ಲ. ಅದಕ್ಕೆ ಅವಳು ಅವರ ಫ್ಯಾಮಿಲಿದ್ದೆಲ್ಲ ಮೆಂಬರ್ಸ್ ಇದೆಲ್ಲ ವಿಡಿಯೋ ಮಾಡಿ ಕಳಿಸಿದ್ಲು. ಹಾಗೆ ನೋಡ್ತಾ ಇದ್ದಾಳೆ, ನನ್ನನ್ನು ಕೇಳ್ತಿದ್ದಾಳೆ ಅಮ್ಮಿ ಎಲ್ಲಿದ್ದಾಳೆ ಅಂತ. ಹಾಂ ಪೈ ಪೈ. ಟೈಮ್ ಟೈಮ್ ಹನ್ನೆರಡು ಗಂಟೆ ಆಯಿತು. ನಾವು ಸ್ವಾತಿಕ್ಕನವರ ಮನೆಗೆ ಬಂದಿದ್ದೀವಿ, because ಅವರಿಗೆ ನಾಳೆ ಡ್ಯೂಟಿ ಇದೆ ಅಲ್ವಾ, ಹಾಗಾಗಿ ಅವರನ್ನು ಬಿಟ್ಟು ಬರ್ಲಿಕ್ಕಿಂತ ಇದ್ರ ಮುಖ ನೋಡಿ ನಿದ್ದೆ ಬಂದು. ಆ್ಯಂಡ್ ಇದು ಪ್ರೀತುನವರ ಮನೆ ಅಲ್ಲ. ಫ್ಯಾನ್ ಆಫ್ ಮನ್ಪ್ಲವರ, ಫ್ಯಾನ್ ಬುರ್ಚ ಆಫ್ ಮನ್ಪೋರ ಕೇನು ಜಿಜಿನ. ಅವರಿಗೆ ನಾಳೆ ಡ್ಯೂಟಿ ಇದೆ ಅಲ್ವಾ, ಹಾಗಾಗಿ ನಾವು ಅವ್ರನ್ನ ಇಲ್ಲಿ ಬಿಟ್ಟು ಮತ್ತೆ ಹೋಗುದು ಕಲ್ಲಡ್ಕಕ್ಕೆ.
ನಮ್ಮ ಜೀವನ ಎಂತ ಆಗಿದೆ.
ಇದು ನೋಡಿ ಮುಖ ನೋಡಿ, ಬುಡಿ ಆಯ್ಜಿನ ಬಿಡು. ಅಲ್ಲ ಟಿವಿ ಬಂದಂತ ಫ್ಯಾನಿಯಾ ಟಿವಿ ಅತ್ತೆ ಬನ್ನಿ. ನಾನು ಫ್ಯಾನ್ ಬಂದ್ ಮಾಡ್ಲಿಕ್ಕೆ ಹೇಳಿದ್ದು ಗೈಸ್, ಅವನು ಟಿವಿ ಬಂದ್ ಮಾಡ್ದ. ಆ್ಯಂಡ್ ಅವನಿಗೆ ಅಲ್ಲಿ ಗಿಫ್ಟ್ ಸಿಕ್ತಲ್ಲ, ತೋರಿಸ್ತೇನೆ. ಅವನಲ್ಲಿ ಡ್ಯಾನ್ಸ್ ಮಾಡಿದಲ್ಲ, ಅದರಲ್ಲಿ ಅವನಿಗೆ ಫಸ್ಟ್ ಹುಲಿ ಹುಲಿ ಡ್ಯಾನ್ಸ್.
ಪಿಲಿ ಡ್ಯಾನ್ಸ್, ಪಿಲಿ ಡ್ಯಾನ್ಸ್.
ಇದು ಇದು ಮನೆ ಯಾರ್ದು ಹೇಳು, ಹೇಳು ಸರಿ ಹೇಳಿ, ಇಲ್ಲಿ ಮುಖ ನೋಡಿ ಹೇಳು. ನಂದು ಮನೆ
ನಂದು ಮನೆ ಕೋಳಿ.
ಹಸೆಗೋಳಿ. ಹ್ಮ್ ನಾನು ಅಲ್ಲಿ ಸಹ ಬಿಸಿ ನೀರು ಕುಡಿಲಿಲ್ಲ, ಇವಳು ತಣ್ಣೀರು ಕುಡಿದಾಳೆ, ಕೆಮ್ಮಲ್ಲ, ಅದಕ್ಕೆ ನಾನು ಬಿಸಿ ನೀರೇ ಕುಡಿತಿದ್ದೇನೆ. ಕನ್ನ ಚಾಪಡ ಏನ ಜಪ್ಪರಿಜ್ಜ ಕನ್ನ ಚಾಪದ್ದು.
ಪಿರ ಪಿರ ದಾಯ್ತು.
ನಾವು ಬಂದ್ವಿ ಹನ್ನೆರಡು ನಲವತ್ತೊಂಬತ್ತಾಯ್ತು, ಹನ್ನೆರಡು ಐವತ್ತಾಯ್ತು. ಹಾ ಹಾ ದೀಪ ಇಲ್ಲಿ ನೋಡಿ, ಇವನು ಇವನು ಬರಲಿಲ್ಲ, ಇವನಿಗೆ ಶೀತ ಅಂತೆ. ಜಸ್ಟ್ ಬಂದ್ವಿ. ಏನೇ ಓಪನ್ ಅನ್ಕೋ ಏನು
ಯಾನ್ ಮಾನಸಿಕ ಕಡೆತಲೆ.
ಇವಳ್ದು ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಅಂತ, ಹಾಗೆ ನೋಡಿ ಚಾರ್ಜಿಗೆ ಇಡ್ತಿದ್ದಾಳೆ. ಬಂದ್ವಿ ನೋಡಿ ರೂಮು ರೂಮು ನೋಡಿ ನಮ್ಮದು ರೂಮು.
ಕುಂದ್ಲಾಪು ಜೊತೆ.
ಗೈಸ್ ಫೇಸ್ ಎಲ್ಲ ವಾಶ್ ಮಾಡಿ ಬಂದ್ವಿ. ಆ್ಯಂಡ್ ಇನ್ನು ಮಲ್ಕೊಳ್ಳೋದು ಗೈಸ್, ಒಂದು ಗಂಟೆ ಆಯಿತು. ಆ್ಯಂಡ್ ಬೆಳಿಗ್ಗೆ ಬೇಗನೆ ಏಳಬೇಕು. ಅವಳು ಇಲ್ಲಿಂದಲೇ ಡ್ಯೂಟಿಗೆ ಕೂಡ ಹೋಗ್ಲಿಕ್ಕಿದೆ. ಡ್ಯೂಟಿ ಅಲ್ಲ ಎಂತ ಟ್ರೈನಿಂಗ್ ಟ್ರೈನಿಂಗ್ ಪುತ್ತೂರಲ್ಲಿ.
ಟ್ರೈನಿಂಗ್.
ಸೊ ಮುಖೆಲ್ಲ ತೊಳೆದು ಬಂದು ಇನ್ನು ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಳ್ಳೋದು ಗೈಸ್. ಬೆಳಿಗ್ಗೆ ಸಿಗ್ತೇನೆ, ವ್ಲಾಗ್ನ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೇನೆ. ಆ್ಯಂಡ್ ಇದು ನೋಡಿ ಚಾರ್ಜ್ ಇಲ್ಲದೆ ಮೂರು ಚಾರ್ಜರ್ ಆಯಿತು.
ಸ್ವಿಚ್ ಆಫ್ ಆಗಿದೆ.
ಚಾರ್ಜರ್ ಯಾವುದಾಗಲಿ ಲಾಸ್ಟಿಗೆ ಅವಳ ಬ್ಯಾಗಲ್ಲಿ ಇತ್ತು ಚಾರ್ಜರ್. ಆ್ಯಂಡ್ ಓಕೆ ಗೈಸ್, ನಾಳೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. Okay, bye, good night, say good night.
Good night, bye, take care.
ಹ್ಞೂ ಹಾಂ good morning guys, welcome back. ನನ್ನ ವ್ಲಾಗ್ನ ಮತ್ತೆ ಅದು ಕಂಟಿನ್ಯೂ ಮಾಡ್ತಿದ್ದೇನೆ. ಬೇಗ ಎದ್ದು ಆರು ಮುಕ್ಕಾಲಿಗೆ ಎದ್ದು ಮುಖ ಎಲ್ಲ ತೊಳೆದು ಬ್ರಷ್ ಮಾಡಿ ಅಲ್ಲಿ ತಾನಕ್ಕೆ ದೇವಸ್ಥಾನಕ್ಕೆ ಕೈ ಮುಗಿಲಿಗೆ ಹೋಗಿ ಬಂದ್ವಿ ನಾನು ಮತ್ತು ಮಾನ್ಯ. ಅವಳಿಗೆ ಲೇಟ್ ಆಗಬಾರ್ದು ಅಂತೇಳಿ ತಿಂಡಿ ಮಾಡ್ತಾ ಇದ್ದಾಳೆ ಅವಳು. ನಾನು ಸ್ವಲ್ಪ ಹೊತ್ತು ಬಿಟ್ಟು ಹೋಗುದು, ಅವಳನ್ನ ಬಸ್ಸಲ್ಲಿ ಕೂರಿಸಿ ವಾಪಸ್ ಬರ್ತೇನೆ. Because ಇವಾಗ ರಶಲ್ಲಿ ಇರುತ್ತಲ್ಲ ಸ್ಕೂಲ್ ಬಸ್, ಮತ್ತು ಕೆಮ್ಮು ಬರ್ತಾ ಇದೆ. ಸೊ ಸ್ವಲ್ಪ ಬಿಸಿಲು ಬರ್ತದಲ್ಲ ಆ ಟೈಮಲ್ಲಿ ಹೋಗೋದು ನಾನು. ಅಪ್ಪ ಸಾಗರಣ್ಣ ವಂಶ ಎಲ್ಲ ಕೆಲಸಕ್ಕೆ ಹೋದರು. ಸೊ ಇವಳು ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಲಿ, ಬೇಗ ಹೋಗಿ ರೀಚ್ ಆಗಬೇಕಲ್ಲಿ ಅವಳು ಟ್ರೈನಿಂಗಿಗೆ. ಹಾಗಾಗಿ ಫಸ್ಟ್ ನೀನೇ ಬ್ರೇಕ್ಫಾಸ್ಟ್ ಮಾಡು ಅಂತೇಳಿ ಬಿಟ್ಟಿದ್ದೇನೆ. ಕೆಮ್ಮಲ್ಲಿ ಮಾತಾಡೋಕ್ಕೂ ಆಗ್ತಿಲ್ಲ. ರೈಟ್, ಅವಳನ್ನ ತೋರಿಸ್ತೇನೆ, ತಿಂತ ಇದ್ದಾಳೆ ನೋಡಿ. ಪಲಾವ್ ತಿನ್ನುವ ಸ್ಟೈಲ್ ನೋಡಿ, ಆಗ ಕೈಯನ್ನೆಲ್ಲ ಚೀಪಿ ಚೀಪಿ ತಿನ್ನೋದು. ಆ್ಯಂಡ್ ಇದು ಪುಂಡಿಗಸಿ, ಅವಳಿಗೆ ಅದು ಬೇಡ ಅಂತೆ ಪುಂಡಿಗಸಿ.
ನಿಧಾನ. ನಾನೇ ನಾನು ಬಿಟ್ಟು ನಾನು ಬಂದೆ. ಅವಳಿಗೆ ಗೌರ್ಮೆಂಟ್ ಬಸ್ ಸಿಕ್ಕಲಿಲ್ಲ. ಟೆನ್ ಮಿನಿಟ್ಸ್ ಆದ ನಂತರ ಪ್ರೈವೇಟ್ ಸಿಕ್ತು, ಅದರಲ್ಲಿ ಹೋಗುಂದೆಂದೆ. ಇವಾಗ ಒಂಬತ್ತು ಗಂಟೆ ಕರೆಕ್ಟಾಗಿ ರೀಚ್ ಆದ್ಲಂತೆ. ಸೊ ನಾನು ಕೂಡ ನನಗೇನೆಲ್ಲ ಇಟ್ಕೊಳ್ಳಿಕ್ಕಿತ್ತೆ, lehenga and blouses and jewellery ಎಲ್ಲ ಅದನ್ನೆಲ್ಲ ಇಟ್ಕೊಂಡೆ. ಇವಾಗ ಒಂದು ಟೈಮ್ ಎಷ್ಟಾಯಿತು ಅಂದರೆ ಒಂಬತ್ತು ಐವತ್ತಾಯಿತು. ಮುಖ ಎಲ್ಲ ಆದದ್ದು ನೋಡಿ. ಒಂದು ನೋಡ ಹತ್ತೂವರೆ ಎಷ್ಟೊತ್ತಾಗ್ತದೆ ಅಂತ ಗೊತ್ತಿಲ್ಲ ನಂದು. ಇದೆಲ್ಲ ಆಯಿತು ಗೈಸು, ತುಂಬಿಸಿ ಇಟ್ಟೆಲ್ಲ ಆಯಿತು. ತೋರಿಸ್ತೆ ನೋಡಿ. ಈ ದೊಡ್ಡ ಬ್ಯಾಗ್ ತಂದಿದೆ, ಅದರಲ್ಲೆಲ್ಲ ಆಯಿತು. ಜ್ಯುವೆಲ್ರಿ, ಲೆಹೆಂಗಾ, ಬ್ಲೌಸಸ್ ಎಲ್ಲ ಆಯಿತು. ಆ್ಯಂಡ್ ಏನು ನಾನು ಮುಖ ಎಲ್ಲ ತೊಳೆದು ಬಂದು ಹೊರಡುದು. ಆಮೇಲೆ ಸಿಗ್ತೇನೆ. ಸ್ವಲ್ಪ ಹೊತ್ತು ಚಾರ್ಜಿಗಿಡು ನೋಡಿ, ಚಾರ್ಜ್ ಇಲ್ಲ. ಆ್ಯಂಡ್ Vlog ಹೋಗ್ತಾ ಎಡಿಟ್ ಮಾಡಬೇಕಲ್ಲ, ಚಾರ್ಜ್ ಬೇಕಲ್ಲ. ಸೊ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್. ಹೊರಟೆ ನಾನು, ಹತ್ತು ಮುಕ್ಕಾಲಾಯಿತು. ಆ್ಯಂಡ್ ಬ್ಯಾಗ್ ಇಲ್ಲಿ ರೆಡಿ ಇದೆ. ಸೊ ಅಮ್ಮ ಮತ್ತು ಪ್ರೀತು ಬರ್ತಾರೆ ಕಲ್ಲಡ್ಕ ತನಕ, because ಪ್ರೀತುಗೆ ಕೆಮ್ಮು ಇದೆ, ಹಾಗಾಗಿ ಸ್ಕೂಲಿಗೆ ಹೋಗಿಲ್ಲ. ಆ್ಯಂಡ್ ಮದ್ದಿಗೆ ಹೋಗುವ ಅಂತೇಳಿ ಅವರು ಅಲ್ಲಿವರೆಗೂ ಬರ್ತಾರೆ ಕಲ್ಲಡ್ಕವರೆಗೂ. ಆಟೋ ಕಾಲ್ ಮಾಡಿದೆ ಗೈಸ್, ಇನ್ನು ಹೊರಡೋದು. ಹತ್ತು ಮುಕ್ಕಾಲಾದರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ರೀಚ್ ಆಗಬೇಕಾದ್ರೆ. ಎಲ್ಲ ಇಟ್ಕೊಂಡೆ, ನನಗೇನೇನು ಬೇಕು ಅದನ್ನೆಲ್ಲ ಇಟ್ಕೊಂಡಿದ್ದೆ ನಾನು. ಇದೆಲ್ಲ ಎಂತ ಒಂದು ಚಟ್ಟಿ ಬಟ್ಟೆ ಎಲ್ಲ ಕಾಣ್ತಿದೆ. ಯಾ ಎಲ್ಲ ನೋಡಿ, ಎಲ್ಲ ತುಂಬಿಸಿಟ್ಟಿದ್ದೇನೆ. ಆಯ್ ಮನ್ಪ್ಲಂಜಿ, ನೀನು ಎಂತಕ್ಕೆ ಸ್ಕೂಲಿಗೆ ಹೋಗಲಿಲ್ಲ? ಹಾಂ, ಯಾಕೆ ಹೋಗಲಿಲ್ಲ? ಹಾಂ, ಕೆಮ್ಮ? ಸುಮ್ಮನೆ ರಜೆ ಮಾಡಿದ? ಮತ್ತೆಂತಕ್ಕೆ ರಜೆ ಮಾಡಿದ್ದು? ಹ್ಞೂ ಸೊ ಹೊರಟ್ವಿ ಗೈಸ್, ಇನ್ನು ಆಟೋ ಬರಬೇಕಷ್ಟೇ. Waiting for auto. ಬರ್ತೀಯ ಉಜಿರೆಗೆ ಬರ್ತೀಯಾ? ಯಾಕೆ ನಾಳ್ದು ಮದುವೆಗೆ ಬರ್ತೀಯಾ? ಮದುವೆಗೆ ನಂದು ಅತ್ತೆ ಮಗಳದ್ದು. ಹ್ಞೂ ನಾಳೆ ಹೋಗಬೇಕು ಸ್ಕೂಲಿಗೆ. ನಾಳೆ ಆದಿತ್ಯವಾರಲ್ಲ, ಸೋಮವಾರ ಹೋಗಬೇಕು. ಆಯಿತಾ? ಆಯಿತು ಹೇಳು. ಹ್ಞೂ, ಗುಡ್ ಬಾಯ್. ನೋಡಿ ಅಮ್ಮ ಹೊರಡಿ ನಿಂತಿದ್ದಾರೆ, ಆಟೋಗೆ ವೆಯ್ಟಿಂಗ್. ಸೊ ನೋಡಿ ಇಲ್ಲಿ ಇಲ್ಲಿಂದ ಹಿಡಿದು ಫುಲ್ ಸೀಟ್ ಹಾಕಿದ್ದಾರೆ ಅಲ್ಲಿವರೆಗೂ, ಎಂಡ್ವರೆಗೂ. ಆಯ್ತೆಯಾ? ಹಾಂ, ಬಂದೆ ನಾನು, ಒಂದೂವರೆ ಆಯಿತು. Full rush. B C ರೋಡಿಂದ ಎಂತ ಅವ ಆವಾಗ ಕ ಮೂಲಂಕೋರ್ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ದಾಗೆ, ಗೌರ್ಮೆಂಟ್ ಕೈ ಉಂಟು.
ಅಲ್ಲ ಅವ ಮಾನ್ಯನ ಕುಂಟಂಜಿಗೆ ಬೇತ ದಾಲ ಇಜ್ಜಿ.
ಸೊ ಬಂದೆ ನಾನು, ಮಡಂತೆರವರೆಗೂ ಸೀಟು ಸಿಗಲಿಲ್ಲ, ಮಡಂತೆರ ನಂತರ ಸೀಟ್ ಸಿಕ್ತು. ಬಂದಿದ್ದಷ್ಟೇ. ಬಂದ ನಂತರ ಮೊಬೈಲ್ ನೋಡಿದಾಗ ಅಮ್ಮಂದೆರಡು ಮಿಸ್ ಕಾಲ್ ಇತ್ತು. ಅಮ್ಮನಿಗೆ ಅಪ್ಪನಿಗೆ ಕಾಲ್ ಮಾಡಿ ಹೇಳಿದೆ ಬಂದೆ ಅಂತೇಳಿ. ಸೊ ಈ Vlog ಎಂಡ್ ಮಾಡ್ತೇನೆ ಗೈಸ್. ಇನ್ನು ಡ್ರೆಸ್ ಚೇಂಜ್ ಮಾಡಿ ಮುಖತ್ತೆಲ್ಲ ತೊಳೆದು ಊಟ ಮಾಡೋದು, ಹಸಿವಾಗ್ತದೆ. Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you.
ಅವ ಅಲ್ಲೇ ಇತ್ತಲ್ಲ.